ಲೇ ಇದ್ಯಾಕ್ಲೆ ಕಡು ಸುಗಳು ಟೋಪಿ ಯಾಕೆ ಕಣ್ಣಿಗೆ ಕಾಣಿಸಲ್ಲ ನಿಂಕ? ಅಯ್ಯೋ ಕಣ್ಣಿಗೆ ಕಾಣಿಸ್ತವೆ. ನಾವು ಬಂಗಾರ ಅಂಗಡಿ ಕೊತ್ತಿರಲ್ಲ, ಅವ್ನು ನಮ್ಗೆ ಮರ್ಯಾದೆ ಕೊಡ್ಬೇಕಲ್ಲ. ಅಯ್ಯೋ ಇವ್ಯಾವ ಹಳ್ಳಿಗೆ ಹೋಗ್ರು ಬಂದ್ಬಿಟ್ಟವೆ ಅಂದ್ಬಿಟ್ಟು ಮೋಸ ಗೀಸ ಮಾಡ್ಬಿಟ್ಟ ನಮ್ಮ ಅದಕ್ಕ. ಓ ಹಂಗೆ ಹಂಗೆ, ಹ್ಞೂ ಸರಿ ಸರಿ. ನಡೆಯಮ್ಮ ನಡೆಯಮ್ಮ ಹೋಗೋಣ. ಬರೇ ಇರೋದೊಂದು ಬಸ್ಸು ಹೊರ್ಟೋಗ್ಬಿಟ್ಟಾತ್ವಾ. ಇವಳೆಲ್ಲ ವೀಣಾ ಅವಳ ಆಚೆಗೆಲ್ಲ ಆಡ್ತಾ ಇರ್ಬೇಕು. ಅವ್ರ ಅಪ್ಪನ ಬರ್ತಾನೆ ಸಾಯಂಕಾಲ ನೋಡ್ಕೊಂತಾನೆ. ಅವಳು ಆಟ ಆಡ್ಕೊಂಡಿರ್ತಾಳೆ. ನಡಿ ಹೋಗೋಣ ನಾವು. ಬಾ ಮತ್ತೆ ಹೋಗೋಣ. ಅಮ್ಮ ಓ ಅದೇ ಬಟ್ಟೆಗಳೋಗಿ ಅದು ಮಿಷಿನು, ಆಮೇಲೆ ಇದು ತೆಂಗಿನ ಪೆಟ್ಟಿಗೆ ಎಲ್ಲ ಇವತ್ತೇ ತಗೊಂಬಂದ್ಬಿಡೋದ? ಹಾಂ ಹ್ಞೂ ಇವತ್ತೇ ತಗೊಂಬಂದ್ಬಿಡೋದು ಬರಲಿ. ಏನೇನು ಬೇಕು ಅದೆಲ್ಲ ನೀನು? ಹಾಂ ಗ್ಯಾಸು ಅದೇ ಇವಾಗ ಒಲೆ ಮೇಲೆ ಅಡುಗೆ ಮಾಡೋಷ್ಟಿಲ್ಲ, ಗ್ಯಾಸ್ ಬಂದದಲ್ಲ. ಅವು ಡಬ್ಬಗಳು ಡಬ್ಬಗಳು ದೊಡ್ಡ ದೊಡ್ಡ ಕೆಂಪುವ, ಅದೊಂದು ಡಬ್ಬ, ಅದಕ್ಕೊಂದು ಒಲೆ ಎಲ್ಲ ತಗೊಂಬರೋಣ ಬಾರೆ. ಏನಮ್ಮ ಊದಿ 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 ಸಾಕಾಗ್ತದೆ, ಹಸುವುದೇ ಸವಾಸನೆ ಬೇಡ. ನಮ್ಮ ಎಲ್ಲರ ಮನೆಗೆ ಅವೇ. ಮೊನ್ನೆ ಅವಳು ಗಲಾಟೆ ಮಾಡಿ ಸರಸ್ವತಿ ತಗ್ಸ್ಕೊಂಡವಳೆ. ಹ್ಞೂ ನಾವು ನೋಡು ಏನಕ್ಕಿರೋದು ವೇಸ್ಟು. ಇವತ್ತೆಲ್ಲ ತಗೊಂಬಂದ್ಬಿಡೋದು ನಡಿಯಮ್ಮ. ಹ್ಞೂ ಬಾ ಬಾ ಬಾ. ಗ್ಯಾಸ್ ಹಂಗೋ ನಿಮ್ಮ ಯಜಮಾನ ಹತ್ರ ಗಲಾಟೆ ಮಾಡಿ ಮಾಡಿ ತರ್ಸ್ಕೊಂಬಿಟ್ಟಲ್ಲೇ, ನಮ್ಗೆ ಅದು ಯಾವಾಗ ಬಂದ್ಬಿಡ್ತದೋ ಅದೇನು ಕತೆನ ಹೋಗು.
ಅಯ್ಯೋ ತೋಡನೇ ಇಲ್ಲ ತಡೆ ಅಂತ ಬರ್ತಾಡೋ, ತೋಡೆ ಇಲ್ಲ. ನಮ್ಮ ಅಮ್ಮನೋಡು ತೆಂಗಿನ ತಪ್ಪಗ ತಗೊಂಬನ್ನಿ ಅದು ಬಿಡೋ ಅಂತ ಉಕ್ಕೊಂಡು ಹೊತ್ತಾಗ್ತದೆ. ಹ್ಞೂ ತಪ್ಪಲಿಗಳೆಲ್ಲ ತಪ್ಪಗ ಹೋಗುತ್ತದೆ. ನಮ್ಮ ನಗು ಕೈಯೆಲ್ಲ ದತ್ತಿದೋದೆ ಒಕ ಮತ್ತಿ ನಾನು ಒಯಿಂದ ಬೇರೆ ಬೇರೆ ಅಂತಾನೆ. ಅದಕ್ಕೆ ಬ್ಯಾಗ್ ತಗೊಂಬತ್ತಿದ್ದೀನಿ. ಹ್ಮ್
ಹೆಂಗ ಪಾತ್ರೆ ಕಪ್ಪುಗೂ ಆಗಲ್ಲ, ಬಿರಿನೂ ಉಜ್ಬೋದು. ಅಯ್ಯೋ ಬಿಡಮ್ಮ, ನಿಮ್ಗೇನೋ ದಂಡಿಗೆ ದುಡ್ಡಿರೋರ.
ಇವಾಗ ನಮ್ಮ ಲಪ್ಪನ ಹೇಳವನೆ, ಅರ್ಗೆ ಮನೆಗೆ ಪಾತ್ರೆಗಳೆಲ್ಲ ಉಜ್ಕೊಳಕ ಬಚ್ಚಲು ಎಲ್ಲ ಮಕ್ಕೋತಾನಂತೆ. ಹ್ಮ್ ಅದನ್ನ ದಬ್ಬುಗಳು, ಆಮೇಲೆ ಮುತ್ತೋದು ತೆತ್ತಿಯೋದು ಅದೆಲ್ಲ ಮಾತಾಡ್ತಾನಂತೆ ನಮ್ಮ ಲಪ್ಪನು. ಅಡ್ಗೆ ಮನೆಕ ಏನು ಇಲ್ಲಲ್ಲ ಅದಕ್ಕ.
ಪುಣ್ಯ ಮಾಡಿದ್ಯಾ ಬಿಡಿ ಅಮ್ಮ, ಇಂಥ ಗಂಡನ ಅಂತ ಅಪ್ಪನ ಅಮ್ಮನ ಪಡಿಯಕ್ಕ ಪುಣ್ಯ ಹಾಕಿತ್ತಿ. ಅಮ್ಮ ಎಲ್ಲ ಅವಳು ಇಲ್ಲೇ ಅವ್ರೆ. ಬ್ಯಾಗಿಕ್ಕ ಬ್ಯಾಗಕ್ಕ.
ಸುರಂದು ಅಕ್ಕ, ನಿಮ್ದಕ್ಕೂ ಯಾಕೆ ಕಣ್ದುಕ್ಕೂ ಕಾಣಿಸ್ತಾ ಇಲ್ವಾ? ಬಿಸಿಲಿಗೆ ಟೋಪಿ ಇಟ್ಕೊಂಡಿದ್ದೀರಾ ನಿಮ್ದಕ್ಕೂ? ಹಾ
ಹಾಂ ಕಣ್ಣೆಲ್ಲ ಚೆನ್ನಾಗಿ ಕಾಣಿಸ್ತದೆ. ಹ್ಞೂ ಹಂಗೆ ಫ್ಯಾಷನ್ ನಾವು ಎಲ್ಕೋ ಹೋಗ್ತಾ ಇದ್ದೀರಿ ಅದಕ್ಕೆ. ಏ ನಡಿಯಲ್ಲ, ಯಾಕೆ ಕೂಡ ಮಾತಾಡಬೇಡ ಅಂತ ಹೇಳಿಲ್ಲ ನಾನು. ಆಗೋ ಕೆಲಸನೂ ಆಗಲ್ಲ.
ದಯಮ್ಮ ಎತ್ತ ಓತಾಡೋದು?
ಲೈ ಎತ್ತನ ಓದ್ತಾ ಇದ್ದಾಗ ಎತ್ತೋತಾ ಇರೋದು ಅಂತೇಳಿ ಕೇಳ್ಕೊಡ್ದು. ನಿಕ್ಕೆ ಅಷ್ಟು ಮಾತ್ರ ಅಂತ ತಿಳಿಯಲ್ಲ.
ನಿಮ್ದಕ್ಕೂ ಸಾಮಾನು ಎತ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀರಿ ಜಯಮ್ಮ?
ಮೋ ಪದ್ಮ, ಮಾತಾಡಕ್ ಬಂದ್ರೆ ಮಾತಾಡಿ, ಇಲ್ಲ ಅಂದ್ರೆ ಭಯ ಮುಚ್ಕೊಂಡಿರು. ನಮ್ದಕ್ಕೂ ಸಾಮಾನು ನಮ್ದಕ್ಕೂ ಸಾಮಾನು ಅಂತ ಯಾವ ಸಾಮಾನು?
ಅಯ್ಯೋ ನಿಮ್ದಕ್ಕೂ ಬ್ಯಾಗಲ್ಲಿ ಏನೋ ಇಟ್ಕೊಂಡ್ರಿ ಅಲ್ಲಿ ನಿಮ್ದಕ್ಕೂ ಮನೆ ಹತ್ರ ನಿಂತ್ಕೊಂಡು ಅದಕ್ಕೆ ಕೇಳಿದೆ ನಿಮ್ದಕ್ಕೂ ಸಾಮಾನು ಎತ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀರಾ ಅಂತ.
ಮನೆಯಿಂದ ಈಚೆಗೆ ಬರಕ್ಕಿಲ್ಲ, ಹಂಗೆ ಕಾಯ್ಕೊಂಡಿರ್ತಾರೆ.
ಅಯ್ಯೋ ಓಡೆ ಅಮ್ಮ, ಗಾಡಿ ಬಿತ್ತಿದೆ, ನೀವೇ ಹಿಂದೆ ಈ ತಾಳ್ತಾ ಇದ್ದೀರಿ ಅಮ್ಮನ ಮಗಳು. ಓಡೆ ಓಡೆ.
ಮಾವ್ ನಾವು ಬಟ್ಟೆಗಳಿಗೆ ಮಿಷಿನು, ಆಮೇಲೆ ಕ ತಂಗ್ಳು ಊಟ ಇಕ್ಕೋ ಅದು ಪೆಟ್ಟಿಗೆ ಎಲ್ಲ ತಕೊಂಬಂದ್ರಿ ಹೆಂಗಮ್ಮ ಬರ್ತದೆ ಆ ಟಂಪ ಇರೋದಿಷ್ಟಾಗ್ಲ ಜಾಗದಾಗ? ಏನು ಮಾಡಕತ್ತದಮ್ಮ? ಏನೋ ಒಂದು ವಾದ ಬಿತ್ತು ಅವ್ರಗ ಸಾವಿರನೋ ಐನೂರು ಜಾಸ್ತಿ ಕೊಟ್ಟು ಅಲ್ಲಿಂದ ಸಾಕ್ಸ್ಕೊಂಬರಕ್ಕೆ ಹೇಳ್ಬೇಕು. ಹ್ಞೂ ಶಾನ್ ಬಗ್ರು ಮನೆ ತಂದು ಇಲ್ಲಿ ಕಟ್ಟಿದ್ರಲ್ಲ, ಏನು ಮಾಡೋಕ್ಕಾಗಲ್ಲ. ಲೇ ಬರಲೇ ಬರ ಬಿರಿನಾ. ಚಿತ್ರಂಗಿಗಳು ಮಸಾಲೆ ದೋಸೆ ತಿನ್ನಕೋತಾರೆ ಸರಸ್ವತಿ.
ಚಿನ್ಲಿ ಚಿನ್ಲಿ ಯಾರ ಜೊತೆ ಗೊತ್ತಡ? ನಿಮ್ಮ ಅಪ್ಪನ ಜೊತೆಗೆ ಹೋದ್ವಾ? ಅಯ್ಯೋ ಚಪಾತಿದು ಅವ್ರದಕ್ಕೂ ಅಪ್ಪ ಅಲ್ಲ ಅವರು, ಅವ್ರದಕ್ಕೂ ಗಂಡ. ಹ್ಞೂ, ಗಂಡ ಗಂಡ.
ಲೇ, ನಮ್ಮ ಯಜಮಾನ್ ಮನೆಗೆ ಬಿದ್ದವನ್ಲೇ ಮಲ್ಕೊಂಡವನೆ. ಆಯಪ್ ನೆನ್ಕೋತಾನೆ. ಈ ಚಿತ್ರಂಗಿಗೆ ಇನ್ಯಾರು ನೋಡ್ಕೊಂಡವ್ರ?
ನಿಮ್ದಕ್ಕೂ ಅಂಜು ಎಲ್ಲಿಗೋ ಹೋಗಿದ್ರು, ಬಂದ್ರ ಸೈಲೆಂಟ್ ಸಿಸ್ಟರು?
ಸುಮ್ಮನೆ ಹೋಗಿ ಬರ್ತೀನಿ ಅಂತ ಹೋದ್ಲು, ಬಂದು ಮುಡ್ಕೊಂಡವ್ರು ಅವಳುನು. ನಾನು ಹೋಗಿ ಅಷ್ಟೊತ್ತು ಮಲ್ಕೊಂತೀನಿ. ಎಲ್ಲ ಪ್ರತಿಮಾ ನಿನ್ನ ಮಗನು?
ಅವನದಕ್ಕೂ ನಿದ್ದೆಗೂ ಮಾಡ್ತಾ ಇದ್ದಾನೆ. ನಮ್ದಕ್ಕೂ ಸ್ವಲ್ಪ ಹೊತ್ತು ಮಲ್ಕೊಂತೀವಿ. ನಾನು ಭಜಂತೀನಿ ಅಮ್ಮ ವಯ್ಯ.
ಅಯ್ಯೋ ಪುಣ್ಯ ಆಗ್ತಿತ್ತಿ ಹೋಗಮ್ಮ ನೀನು, ಪುಣ್ಯ ಆಗ್ತಿತ್ತಿ.
ಚಾಬಿತಮ್ಮ, ಚಾಬಿತಮ್ಮ,
ಯಾಕೆ ಬಾಳ ಒಳಕ ಕೆಲಸ ಅದೇ?
ನಿಂತ ಎದ್ದಾದಿಂದ ಮಕ್ಕಳವರೆಗೂ ಕೆಲ್ಸ ಕೆಲ್ಸ ಕೆಲ್ಸ. ಯಾರ ಪ್ರಪಂಚದಾಗ ಮಾತಾಡೋ ಇಲ್ಲ. ಮಕ್ಕಳನ್ನ ನೋಡ್ಕೊಳ್ಳೋಣಪ್ಪ, ಅವಳು ಏನ್ ಮಾತಾವಳೆ ಅನ್ನೋ ಧ್ಯಾನನೇ ಇಲ್ಲ ನಿಂಕ. ಬಾಮಲಿ
ಬರ್ತಾ ಇದ್ದೀನಿ ರೇ. ಏನು ಏನು ಹೇಳು, ಬಾ ರಸತ್ ಮಲ್ಕಣಿ ಬಾ.
ನಾನು ಮಕ್ಕಳಲ್ಲ.
ಆದಿಶಂಕರ್ನು ಕಾರಣ್ಯ ಎಲ್ಲ ಸೊಪ್ಪು ಮಾಡ್ತಾವ್ರಂತೆ.
ಅವಳಕ ಮಾನ ಮರ್ಯಾದೆ ಇಲ್ಲ, ನನಕ ಮಾನ ಮರ್ಯಾದೆ ಎಲ್ಲ ಐತೆ. ನಾನು ಶಿವಪ್ಪ ತಾತನ ಮರ್ಯಾದೆ ಹೋದಂತ ತೆತ್ತ ಏನು ಮಾರಲ್ಲ.
ಹ್ಞೂ ಆಯ್ತು ಹೇಳಮ್ಮ, ನೀ ಏನು ಮಾಡಬೇಡ ಬಾ.
ನಾನು ಹೇಳೋ ಕೆತ್ತ ಇವಾಗ ನೀನ್ ಮಾರಿಲ್ಲ ಅಂದ್ರೆ ನಾನು ಸುಮ್ಮನೆ ಇರಲ್ಲ ಅತ್ತೆ.
ಅದೇನು ಕೆಲಸನೇ?
ಆದಿತ್ಯಂತನು ನಾಮು ಅನ್ನು ನಂಕ ತೀರ ತತ್ತೋಡಕು. ಹ್ಮ್, ಇಲ್ಲ ಅಂದ್ರೆ ನಾನ್ ಸುಮ್ಮನೆ ಇರಲ್ಲ.
ಸೀರೆ ಏನಕ್ಕಮ್ಮ ಇವಾಗ ನಿಂಕ? ಅಯ್ಯೋ ಈ ವಯಸ್ಸಿನಾಗ ಏನು ಕೇಳ್ತೀರೆ?
ಅದೆಲ್ಲ ನನ್ ಗೊತ್ತಿಲ್ಲ. ಆದಿತ್ಯಂತನು ನಾಮು ಅನ್ನು ತೀರ ತತ್ತೋಡಕು ತತ್ತೋಡಕು ಅಷ್ಟೇ.
ಹ್ಞೂ ಸರಿ ಬಾ, ನಿಮ್ಮ ಶಿವಪ್ಪ ತಾತನ ಕೇಳಿ ಹೊಸ ಸೀರೆ ತಗ್ಸ್ಕೊಡ್ತೀನಿ ಬಾ, ಉಟ್ಕಣಿ ಅಂತೆ. ಅದೇ ಹೆಂಗೆ ಉಟ್ಕೊಂತೀಯ ನಾನು ನೋಡ್ತೀನಿ.
ಬೇಕಾ ಇಲ್ಲ ಶಿವಪ್ಪ ತಾತನು ನಂತ ತೀರ ತತ್ತೋಡೋದು ಬೇಕಾ ಇಲ್ಲ. ಚೈಲಂತ ತಿತ್ತಳು ಮಗಳ್ಗ ಅವಳನ್ನು ತೀರ ತೊತ್ತಾಳೆ. ಇವಾಗ ನಾನೇ ನೋಡಿದ್ದೀನಿ, ಸೊಪ್ಪು ಮಾರೋ ತವ ತೀರ ತೊತ್ತಾವನೆ. ಉಡಾದಿ ಹಬ್ಬಕ್ಕ ಕೊರೆಕು ಅನ್ಕೊಂಡಿದ್ನಂತೆ, ಕೊರಕ ಇಲ್ಲಂತೆ. ಇವಾಗ ಬನ್ನಿ ಕೊಟ್ಟಿದ್ದು ಓನೆ. ಹ್ಮ್, ನಂಕ ಇವಾಗ ನಾಮು ಅನ್ನು ಆದಿತ್ಯಂತನು ಇಬ್ರು ತೀರ ತತ್ತಾಡಬೇಕು.
ಲೇ ಸೈಲೆನ್ಸ್ ಸಿಸ್ಟರ್ಕ ಇರೋದು ಒಬ್ಳೆ ಮಗಳು. ಹೌದು, ಅದ್ಯಾರು ನೋಡಿ ಹೇಳ್ದೋ ಏನು ಕತೆನೋ.
ಮಾ ನಿಂತೆ ತಳ ಅತ್ತಯ್ಯಮ್ಮ, ನಾನು ಇವಾಗ ನೋಡಿದ್ದೀನಿ. ಚಳಂತಿತ್ತಳವಳು ಅವಳ ಅಣ್ಣ. ಹ್ಮ್, ಚಳಂತಿತ್ತಳ ಮಗಳ್ಗ ತೀರ ತೊತ್ತಾವನೆ. ಹ್ಮ್.
ಓ ಸೈಲೆನ್ಸ್ ಸಿಸ್ಟರ್ ಅವ್ರ ಅಣ್ಣ?
ಅಲ್ಲ ಅಲ್ಲ, ಚಳಂತಿ ತಿತ್ತಳ ಅವಳಲ್ಲ, ಅವಳ ಮಗಳು ಅವಳಲ್ಲ, ಅವಳ ಅಣ್ಣ.
ಯಾರು ನೆಂಟರು ಇದ್ದಂಗಿಲ್ಲ. ನೆಂಟ್ರಾಗಿದ್ದಿದ್ರೆ ರೋಡಾಗ ಯಾಕೆ ಕೊಟ್ಬಿಟ್ಟು ಹೋಗೋರ? ಮನ್ಕನ ಬಂದು ಕೊಟ್ಬಿಟ್ಟು ಹೋಗೋರಲ್ಲ. ಯಾರು ಇರೋದು ಅವಳೊಬ್ಳೆ ಅಂಜು, ಸೈಲೆನ್ಸ್ ಸಿಸ್ಟರ್ ಮಗಳು. ಯಾರು ಹೇಳ್ತಾ ಇರೋದು ಇವಳು? ಹ್ಞೂ ಸರಿ ಬಮ್ಮ, ತೆಗ್ಸ್ಕೊಟ್ರೆ ಆಯ್ತು ಬಾ.
ಬೇಕಾ ಇಲ್ಲ. ಆದಿತ್ಯಂತನ ಕೈಗ ಫಸ್ಟು ನನಕ ಗುಳುಗುಂಡೆ ತತ್ತಿ ಕೊಡು. ನಾನು ಒಬ್ಬಳು ತಂದಿ ಇದೀನಿ, ಏನ ತತ್ತಡಕು ಅನ್ನೋದು ಧ್ಯಾನ ಆಯ್ತಾ? ಧ್ಯಾನ ಆಯ್ತಾ ಅವಳಿಬ್ಬರಿಗೂ?
ತೆಳಂತು ತಿತ್ತಳೋಳ ಅನ್ನು ಅವಳು ಮಗಳ್ಕ ಕೊತ್ತವನ ತೀರೆ ಆತಾ? ನಂತ ಇವಾಗ ತೀರಬೇಕು. ಹ್ಮ್.
ಅಯ್ಯೋ, ಅದ್ಯಾರೋ ಅವ್ರ ಅಣ್ಣ ಯಾರೋ ಅವ್ರ ತಮ್ಮನ ಯಾರೋ ನಂಗೇನೋ ತಿಳಿತಾ ಇಲ್ಲಲ್ಲೇ.
ಅದ್ಯಾರೋ ಏನು ಅಂತ ನಿನ್ ತಲೆ ಕೆತ್ತಬೇಡ ಆಯ್ತಾ? ತೆಳನ್ ತಿಂತಾಳೋಳ ಮನೆಕ ಹೋಗಿ ನನ್ ಕೇಳ್ಕೊ ಬರ್ತೀನಿ ಆಯ್ತಾ?
ಹ್ಞೂ ಆಯ್ತು, ಯಾತ ಓದೋಣ ವರ್ಷದ ಹೋಗಿ ಕೆಲಸ ಮಾಡ್ಕೊಳ್ಳೋಣ, ಇಲ್ಲ ಅಂದ್ರೆ ಬಿಡಲ್ಲ ಇವಳು. ಹ್ಞೂ ಸರಿ ಹೋಗು, ಕೇಳ್ಕೊಂಡ ನಿಧಾನವಾಗಿ ಬಾ, ಕೇಳ್ಕೊಂಬ ಯಾರು ಏನು ಎತ್ತಂತ.
ಸರಿ ಆತು.
ಅಯ್ಯೋ ಭಗವಂತ, ಏನು ಪ್ರಾಣ ತಿಂತಾಳಪ್ಪ ಬಜಾರಿ. ಇವಾಗೇ ಹಿಂಗಂದ್ರೆ ಇನ್ನು ಮುಂದೆ ಏನು ಗತಿ? ಎಷ್ಟೆಷ್ಟು ದೂರಕ್ಕೆ ಎತ್ಕೊಂಬತ್ತಾಳೋ ಮನೆಗ. ನಾನು ಇನ್ಯಾರ ಜೊತೆಗೆ ಜಗಳ ಮಾಡ್ಬೇಕು ಒಂದು ಕಣೆ ಹೋಗು.
ತೆಳನ್ ತಿತ್ತಳು ನಿಮ್ಮ ಅನ್ನು ಚೀಲ ತೋತಾನೆ ನಿಮ್ಮ ಮಗಳ್ಕ. ಹ್ಮ್, ಎಂದೇ ತೆಳಕು ತೆಳನ್ ತಿತ್ತಳಕ ನಮ್ ಚಾಬಿ ತಮ್ಮ ಹೇಳೋಳೆ. ಹ್ಮ್. ತೆಳನ್ ತಿತ್ತಳು, ತೆಳನ್ ತಿತ್ತಳು. ಲೇ ಲೇ ತೇಹ, ಏನ್ ತಪಾತಿ ಅತ್ತೆ? ಏನ್ ತೆಳನ್ ತಿತ್ತಳು ಮನೆಕ ಬಂದಿದ್ಯಾ? ಹ್ಮ್, ಏನೋ ಕೇಳಕ ಅದಕ್ಕೆ ಬಂದಿನಿ. ಏನ್ ಕೇಳಕ? ಇರು, ತೆಳನ್ ತಿತ್ತಳು ಬಲ್ಲಿ ಆಯಮ್ಮನ ಕೇಚಿ ನೀನು ಅವ್ ಕೇಚ್ಪ. ನಿಂಗೊಂದ್ ಚಡಿ ಹೇಳೋದು, ಆಯಮ್ಮಂಗೊಂದ್ ಚಡಿ ಹೇಳೋದು. ಅಯ್ಯೋ, ನಂಗೆ ತಲೆನೋವು ಬಂದ್ಬಿಟ್ಟದಮ್ಮ. ಹ್ಮ್, ಅಲ್ಲ ಅಂದಲೇ ಹೇಳಕ್ಕ. ಬುಳು ಬಿತ್ತಿಡಿ ನೀನು. ಹ್ಮ್, ಬಿತ್ತಿಡಿ ನಾನು. ಮಾ, ತೆಳನ್ ತಿತ್ತಳು ಬಲ್ಲಿ.
ವಾ, ಯಾಕೆ ಸ್ನೇಹ ನಮ್ಮನೆ ಹತ್ರಕ್ಕೆ ಬಂದಿದ್ಯಾ?
ನಿನ್ನ ಹತ್ರ ಮಾತಾಡಕ ಬಾಮ. ಅದೇನೋ ಮಾತಾಡಕಂತಮ್ಮ, ಬನ್ನೋಲೆ ನೋರು.
ಅದೇನು ಹೇಳೆ.
ತೆಳನ್ ತಿತ್ತಳು.
ಹ್ಞೂ ಹೇಳ.
ಇವಾಗ ನಾನು ಪಾಪನವ್ರ ಮನೆ ಹತ್ರ ತಪ್ಪು ಮಾತಾಡೆ ನಮ್ಮ ಆದಿದಂತನ. ಹ್ಮ್, ಅಲ್ಲಿಗ ಹೋಯ್ನಿ ನಾನು.
ಹಾಂ.
ಏ ಆದಿದಂತನು ತಾಡುನ ಇಬ್ರು ಮಾತಾಡೆ. ತಾಡುನ ತುದ್ದಿ ನನ್ನ ಹತ್ರ ಮಾತಾಡಬೇಡಮ್ಮ. ಹ್ಮ್, ಅವಳ್ಕ ನಮ್ಕ ಅಲ್ಲ ಆತಾ, ಬೇಕಾ ಇಲ್ಲ.
ಬೋಲ್ ಸೂಪರ್ ಆತಿ ನೀನು. ಅವಳೇನು ಬೇರೆ ಅವಳ? ಹಾಂ, ನಿಮ್ಮ ಅತ್ತೆ ಮಗಳು ಅಲ್ಲೇನೆ?
ಅತ್ತೆ ಮಗಳ ತತ್ತೆ ಮಗಳ ಅದೆಲ್ಲ ತತ ಬೇರೆ ಮತ್ತೆ ಅಂತಿತ್ತಳು.
ಅಯ್ಯೋ ಇವಳು ಬಾಸ್ಕುಲ, ಅದೇನು ಹೇಳೆ.
ನಾನು ಇವಾಗ ಹ್ಮ್ ತಪ್ಪು ಮಾಡೋದಕ್ಕ ಹೋಯ್ನೆ. ಅವಾಗ ತೆಳಂತಿತ್ತಳು ಮಗಳು ಬನ್ನುಲು.
ಹಾಂ.
ಬಂದಿತ್ತು. ಹ್ಮ್ ಹ್ಮ್ ಅವಳ ಅಣ್ಣ ತೆಳಂತಿತ್ತಳು, ಅವಳ ಅಣ್ಣ ಉತ್ತಿರ ಕೊತ್ತುನು ಉಡಾಡಿ ಹಬ್ಬಕ ಕೊರಕ ಅಲ್ಲ, ನಿನ್ ಕಿತ್ತ ಇಲ್ಲ ಅಂತ ಹೇಳಿಟ್ಟು ಅವಳನ್ನ ತೀರೆ ತೊತ್ತಾನೆ.
ಹಾಂ.
ಅದಕ್ಕ ನಮ್ ಚಾಬಿ ತಮ್ಮ ಹೇಳವಳೆ, ಅವಳನ್ನ ಇಲ್ಲ ತೆಳಂತಿತ್ತಳ ಅಣ್ಣ ಅಂತ ತೇತಂಬ. ತೆಳಂತಿತ್ತಳ್ಕ ಇರೋದು ಒಬ್ಬಳೇ ಮಗಳು, ಅವರ ಅಣ್ಣ ಎಲ್ಲಿನ ಬನ್ನು ಅಂತ ತೇತಂಬ ಅಂತ ಹೇಳವಳೆ.
ಸೀರೆ ಯಾಕೆ ಕೊಟ್ಟಿದ್ದು?
ತೆಳಂತಿತ್ತಳ ಮಗಳ್ಕ.
ಕೊಟ್ಟಿದ್ಯಾರು?
ತೆಳಂತಿತ್ತಳ ಅಣ್ಣ.
ಅಲ್ಲಲೇ, ಯಾರಣ್ಣ ಅಪ್ಪನು?
ಅದೇ ತೆಳಂತಿತ್ತಳ ಮಗಳು ಅವಳಲ್ಲ, ಅವಳನ್ನು. ಲೇ, ಅವಳಿರೋದು ಒಬ್ಬಳ ಮಗಳೇ, ಅಣ್ಣಿಲ್ಲ. ಇವಾಗ ಅವರನ್ನು ತೊತ್ತಾನೆ ನೋಡಾಗ ನಾನೇ ನೋಡಿದ್ದೀನಿ.
ಲೇ, ಅದೇನೋ ಫಸ್ಟ್ನಿಂದ ಹೇಳೆ, ಅದೇನೋ ಕರೆಕ್ಟಾಗಿ ಹೇಳು. ಮುಂದುವರಿಯುವುದು.